ನಮಸ್ಕಾರ ನಾನೆಲ್ಲ ಸಮಸ್ತ ಕನ್ನಡ ಮಹಾಜನತೆಗೆ. ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷರು ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು. ಈ ಒಂದು ಯೂಟ್ಯೂಬ್ ಲೈವನ್ನು ದಯವಿಟ್ಟು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಮೂಲಕ ದಯವಿಟ್ಟು ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಬೆಂಬಲಿಸಬೇಕು ಅಂತ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಈ ಒಂದು ಲೈವ್ ಬರೋಕ್ಕೆ ಕಾರಣಪ್ಪ ಅಂತಂದರೆ, ಸಾಕಷ್ಟು ಫೋನ್ ಕಾಲ್ಗಳು ಬರ್ತಾ ಇವೆ ನನಗೆ. ಪ್ರೈವೇಟ್ ಸ್ಕೂಲ್ಗಳ ಒಂದು ಹಾವಳಿಯನ್ನು ತಡೆಗಟ್ಟಬೇಕು ಅಂತಕ್ಕಂಥದ್ದು ಬಹಳ ಮನವಿ ಬರ್ತಾ ಇದೆ. ಆತ್ಮೀಯ ಸ್ನೇಹಿತರೆ, ಆತ್ಮೀಯ ಬಂಧುಗಳೇ, ಪ್ರತಿಭಟನೆ ಮಾಡಬೇಕು, ಹೋರಾಟ ಮಾಡಬೇಕು, ಇದೆಲ್ಲ ಏನಿಲ್ಲ. ನನ್ನ ಇದರಲ್ಲಿ ಹೋರಾಟ ಮಾಡೋದು, ಪ್ರತಿಭಟನೆ ಮಾಡೋದು ಇದ್ಯಾವುದು. ಭಾಳ ಜನ ಫೋನ್ ಮಾಡಿ ಕೇಳ್ತಾರೆ, ಏನು ಸರ್ ಪಕ್ಷ ಕಟ್ತಾ ಇದ್ದೀರಾ, ಮನೆಯಲ್ಲಿ ಕೂತ್ಕೊಂಡು ಕಟ್ತಾ ಇದ್ದೀರಾ? <laughs> ಎಲ್ಲರ ಥರ ದುಡ್ಡು ಬೇಕಲ್ರಿ ನಮಗೆ ಪಕ್ಷ ಕಟ್ಟೋಕ್ಕೆ. ದುಡ್ಡು ಇಲ್ಲಾಂದ್ರೆ ಪಕ್ಷ ಯಾಕೆ ಕಟ್ತೀರಿ ಅಂತ ಕೇಳ್ಬೋದು. ನ್ಯಾಯ ಒದಗಿಸ್ಕೊಡೋಕ್ಕೆ ಸರಳ ದಾರಿ, ಸರಳ ಮಾರ್ಗಗಳನ್ನು ಕಂಡುಕೊಳ್ಳಲು ನಾವು ಒಂದು ರೀತಿಯ ವೇದಿಕೆಯನ್ನು ಸಿದ್ಧಪಡಿಸ್ಕೊಳ್ತಾ ಇದ್ದೀವಿ. ಭಾಳಷ್ಟು ಜನ ಮನೇಲಿ ಕೂತ್ಕೊಂಡ್ರೆ ಆಗಲ್ಲ ಸರ್, ಹೋರಾಟ ಮಾಡಬೇಕು, ಹೋರಾಟ ಮಾಡಿ ನನ್ನ ಕಾರ್ಯಕರ್ತರ ಮೇಲೆ ಕೇಸ್ ಹಾಕ್ಸಿ ಅವ್ರ ಮನೆ ಮಠ ಮುಚ್ಚಿ, ಹಾಂ ಇದೆಲ್ಲ I don't like. ನನ್ನ ನಂಬಿ ಬಂದ, ನನ್ನ ಪಕ್ಷವನ್ನು ನಂಬಿ ಬಂದ ಎಲ್ಲ ಕಾರ್ಯಕರ್ತರುಗಳು ಸುಭಿಕ್ಷೆಯಾಗಿರಬೇಕು, ಸುಖ ಜೀವನ, ನೆಮ್ಮದಿ ಜೀವನ ನಡೆಸಬೇಕು ಅಂತಂದರೆ ಅದಕ್ಕೆ ಯಾವ ಮಾರ್ಗ ಆಯ್ಕೊಳ್ಬೇಕು ಅಂತಕ್ಕಂಥದ್ದು ಕೂಡ ನಾನಿಲ್ಲಿ ಬಹಳ ಎಚ್ಚರಿಕೆಯಿಂದ ಗಮನಿಸಬೇಕಾಗಿರ್ತಕ್ಕಂಥ ವಿಷಯ. ಇನ್ನು ಸಭೆ ಸಮಾರಂಭಗಳು ಮಾಡುವುದಂತೂ ಸಾಮಾನ್ಯ. ಇನ್ನು ಅತಿ ಶೀಘ್ರದಲ್ಲಿ ಕೆಲವು ಪ್ರತಿ ಜಿಲ್ಲಾ ಹಂತಗಳಲ್ಲಿ ಸಭೆ ಸಮಾರಂಭಗಳನ್ನು ಮಾಡ್ತೀವಿ ನಾವು. ವೇದಿಕೆಗಳನ್ನು ಸೃಷ್ಟಿ ಮಾಡಿ ಸಭೆ ಸಮಾರಂಭಗಳನ್ನು ಮಾಡ್ತೀವಿ. ಸಭೆ ಸಮಾರಂಭಗಳ ಮೂಲಕ ಜನಜಾಗೃತಿಯನ್ನು ತರುವುದರ ಮೂಲಕ ಎನ್ ಎ ಪಿ ಪಕ್ಷಕ್ಕೆ ಮತವನ್ನು ಪಡೆಯಲು, ಮತಭಿಕ್ಷೆಯನ್ನು ಪಡೆಯಲು, ಜನರ ಆಶೀರ್ವಾದ ಕೇಳೋದು ಕೇಳೋಕ್ಕಾಗಿ ವೇದಿಕೆಗಳನ್ನು ಸಿದ್ಧಪಡಿಸ್ತೀವಿ. ಆ ಮಾತು ಬೇರೆ. ಆದರೆ ದಿನಕ್ಕೊಂದು ಪ್ರತಿಭಟನೆ ಮಾಡಿರಿ, ಹೋರಾಟ ಮಾಡಿರಿ ಅಂತಂದರೆ ದುಡ್ಡು ಎಲ್ಲಿಂದ ತರೋದು? ಹಾಂ, ಕೆಲವೊಂದು ಜನ ಮಾಡ್ತಾ ಇದ್ದಾರೆ ಎಡಬಿಡಂಗಿಗಳು. ಹ್ಞೂ ಎಡಬಿಡಂಗಿಗಳು ಕೆಲವೊಂದು ಜನ ಮಾಡ್ತಾ ಇದ್ದಾರೆ. ಪೊಲೀಸರ ಮೇಲೆ ಅಟ್ಯಾಕ್ ಮಾಡೋದು, ಅಧಿಕಾರಿಗಳ ಮೇಲೆ ಅಟ್ಯಾಕ್ ಮಾಡೋದು, ಹಾಂ ತಾವು ಮಾತ್ರ ಜನರ ಮೇಲೆ ದೇಣಿಗೆಯನ್ನು ಎತ್ತೋದು.
ಪಕ್ಷ ಹೆಂಗೆ ನಡೆಸ್ತೀರಿ ಅಂತಂದರೆ ಜನರ ಮೇಲೆ ದೇಣಿಗೆ ಎತ್ತಿ ಪಕ್ಷ ನಡೆಸ್ತಾ ಇದ್ದೀವಿ. ಜನರು ದೇಣಿಗೆಯನ್ನು ಕೊಡ್ತಾರೆ, ಅದರಿಂದ ಜನರಿಂದಾನೇ ಜ ಜನರಿಗೋಸ್ಕರ ದೇಣಿಗೆಯಿಂದ ನಡೀತಾ ಇರ್ತಕ್ಕಂಥ ಪಕ್ಷ ಅಂತಕ್ಕಂಥದ್ದನ್ನ ಹೇಳ್ಕೊತಾರೆ. ಯಾವ ಶಿಷ್ಟಾಚಾರಕ್ಕೋ ಯಾವ ಪುರುಷಾರ್ಥಕ್ಕೋ ಅವ್ರ ಬಾಯಲ್ಲಿ ಮಾತು ಬಿಚ್ಚಿದ್ರೆ ಅಯೋಗ್ಯ, ಲೋಫರು, ಈ ಥರದ ಭಾಷೆಗಳನ್ನು ಪ್ರಯೋಗಿಸ್ತಾರೆ. ಭಾಳ ದೊಡ್ಡವರಾಗಿದ್ದಾರೆ ಅವರು. ಅದು ಕಡಿವಾಣ ಬ್ರೇಕ್ ಹಾಕೋಕ್ಕೆ ಶ್ರೀಕೃಷ್ಣ ಪರಮಾತ್ಮ ಯಾವ ರೂಪದಲ್ಲಾದರೂ ಬಂದೇ ಬರ್ತಾರೆ. ಆ ಮಾತು ಬೇರೆ. ಭಾಳ ದಿನ ನಡೆಯಲ್ಲ ಸರಸಂಗಿ ಆಟಗಳು, ಭಾಳ ದಿನ ನಡೆಯಲ್ಲ. ಅದು ತಿಳ್ಕೊಬೇಕು ಅವರು. ತಿಳ್ಕೊಂಡ್ರೆ ಅವ್ರಿಗೂ ಕೂಡ ಒಂದು ಎಚ್ಚರಿಕೆ ಸಿಗುತ್ತೆ. ಈ ಪ್ರೈವೇಟೈಸೇಷನ್ ಸ್ಕೂಲ್ಸ್ಗಳ ಬಗ್ಗೆ ನಾನು ಮಾತಾಡೋಕ್ಕೆ ಹೋದರೆ ಭಾಳಷ್ಟು ಮನವಿಗಳು, ಭಾಳಷ್ಟು ಕಾಲ್ಗಳು ಬರ್ತಾ ಇವೆ ನನಗೆ. ಸರ್, ಡೊನೇಷನ್ ಹಾವಳಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ, ಏನು ಮಾಡೋದು? ಶ್ರೀಮಂತರು ಕೆಲವೊಂದು ಜನ ನಾನು ನೋಡ್ತಾ ಇದ್ದೀನಿ, ಆತ್ಮೀಯ ಬಂಧುಗಳು, ಆತ್ಮೀಯ ಸ್ನೇಹಿತರೆ, ಸಾಕಷ್ಟು ಜನ, ಕೆಲವೊಂದು ಜನ ಶ್ರೀಮಂತ ವರ್ಗದವ್ರು ಏನು ಮಾಡ್ತಾರೆ, ಬ್ಯಾಂಗ್ಳೂರು, ಮೈಸೂರು, ಕಲ್ಕತ್ತಾ, ಚೆನ್ನೈ, ಮದ್ರಾಸ್ ಅಂತಹ ಒಂದು ಉನ್ನತ ಹಂತದ ಸ್ಕೂಲ್ಗಳಿಗೆ ತಮ್ಮ ಮಕ್ಕಳುಗಳನ್ನು ಸೇರಿಸ್ತಾರೆ. ಬಿಸ್ನೆಸ್ ಮ್ಯಾಗ್ನೆಟ್ಗಳು ಮತ್ತು ಶ್ರೀಮಂತ ರಾಜಕಾರಣಿಗಳ ಮಕ್ಕಳುಗಳು, ಮತ್ತು ಶ್ರೀಮಂತ ಇವರು ಶಾಲಾ ಪ್ರಾ ಪ್ರಾಥಮಿಕ ಶಾಲಾ ಶಿಕ್ಷಕರು, ಹೈಸ್ಕೂಲ್ ಶಿಕ್ಷಕರು, ಕಾಲೇಜ್ ಶಿಕ್ಷಕರು, ಇವರೆಲ್ಲ ತಮ್ಮ ತಮ್ಮ ಮಕ್ಕಳುಗಳನ್ನು ಸೇರಿಸ್ತಾರೆ. ಏನೂ ಮಾಡೋಕ್ಕಾಗಲ್ಲ. ಸೊ ಈ ಪ್ರೈವೇಟೈಸೇಷನ್ ಸ್ಕೂಲ್ಗಳನ್ನು ಕ್ಲೋಸ್ ಮಾಡಬೇಕು ಅಂತಂದರೆ ದಯವಿಟ್ಟು ನಾವೇನು ಮಾಡಬೇಕು ಅಂತಂದರೆ ಎಚ್ಚೆತ್ಕೊಂಡು ಒಂದೇ ಒಂದು ಕಳಕಳಿಯ ಮನವಿ ಮಾಡ್ಕೊಳ್ತೀನಿ, ದಯವಿಟ್ಟು ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಅಧಿಕಾರ ನೀಡಿದ್ದೇ ಆಗಿದ್ದಲ್ಲಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಪ್ರಬುದ್ಧ ಕರ್ನಾಟಕ, ಸಂಕಲ್ಪ ಕರ್ನಾಟಕವನ್ನು ಕಟ್ಟಲು ಏನು ದೇ ರಾಜ್ಯದ ಕೆಲವೊಂದು ನೈತಿಕ ಪಿಡುಗುಗಳಿವೆ, ಅವುಗಳನ್ನು ತೊಲಗಿಸ್ಬೇಕಪ್ಪ ಅಂತಂದರೆ ದಯವಿಟ್ಟು ನಾವು ಸಾಂಕೇತಿಕವಾಗಿ ಹೋರಾಟದ ಮೂಲಕ ನಾವು ಗೆಲುವನ್ನು ಕಂಡುಕೊಳ್ಳೋದಕ್ಕಿಂತ ಮುಂಚೆ ನಾವು ಅಧಿಕಾರ ಅನ್ನೋ ಒಂದು ಇದು ಇತ್ತು ಅಂತಂದರೆ, ನಮ್ಮ ಕೈಯಲ್ಲಿ ಅಸ್ತ್ರ ಇತ್ತು ಅಂತಂದರೆ ಅವುಗಳಿಗೆ ಕಡಿವಾಣ ಬ್ರೇಕ್ ಹಾಕೋಕ್ಕೆ ನಮಗೆ ಬಹಳ ಅನುಕೂಲ ಆಗುತ್ತೆ. ಒಬ್ಬರು ಬೆಳಿಗ್ಗೆ ಬೆಂಗಳೂರಿನ ಕೆ ಆರ್ ಪುರಂನ ಒಬ್ಬರು ಟೀಚರು ನನಗೆ ಫೋನ್ ಮಾಡ್ತಾರೆ ನೇರವಾಗಿ. ಫೋನ್ ಮಾಡಿ, ಸರ್ ನಾವು ಹಗಲಿರುಳು ಸ್ಕೂಲ್ಗಳಿಗೋಸ್ಕರ ನಾವು ದುಡಿತೀವಿ ಶಿಕ್ಷಕರಾಗಿ, ಯಾವುದೇ ರೀತಿಯಾದ ಪ್ರಯೋಜನ ಇಲ್ಲ, ನಮಗೆ ಲೈಫ್ ಇಂಪ್ರಿಸನ್ಮೆಂಟ್ ಇಲ್ಲ, ನಮಗೆ ಯಾವುದೇ ರೀತಿಯಾದ ಸೆಕ್ಯೂರಿಟಿ ಇಲ್ಲ ಅಂತ ಸಾಕಷ್ಟು ನೋವುಗಳನ್ನು ತೋಡ್ಕೋತಾರೆ ಕೆಲವೊಂದು ಶಾಲಾ ಶಿಕ್ಷಕರು, ಪ್ರೈವೇಟೈಸೇಷನಲ್ಲಿ ದುಡಿತಕ್ಕಂಥ ಶಾಲಾ ಶಿಕ್ಷಕರು ಕೇಳ್ಕತ್ತಾರೆ. ತಮ್ಮ ಮನ ಬಿಚ್ಚಿ ನನ್ನ ಹತ್ರ ಕೇಳ್ಕಂಡು ಕೇಳ್ಕೊಂಡಿರ್ತಕ್ಕಂಥ ರೆಕಾರ್ಡ್ಗಳು ಉಂಟು ನನ್ನ ಹತ್ರ. ಸೊ ಇದರಿಂದ ಭಾಳ ಬೇಜಾರಾಗುತ್ತೆ. ಯಾಕಂತಂದರೆ ಸರ್ಕಾರ ಇದ್ರ ಕಡೆ ನಾನು ಗಮನ ಹರಿಸಿ ಅಂತ ನಾನು ಹೇಳೋಕ್ಕಾಗಲ್ಲ. ಯಾಕಂದರೆ ಪ್ರೈವೇಟೈಸೇಷನ್ ಸ್ಕೂಲ್ಗಳಲ್ಲಿ ದುಡಿತಕ್ಕಂಥ ಶಿಕ್ಷಕರಿಗೆ ಯಾವುದೇ ರೀತಿಯಾದ ಲೈಫ್ ಇಂಪ್ರಿಸನ್ಮೆಂಟ್ ಇರಲ್ಲ.
ಅವ್ರಿಗೆ ಯಾವುದೇ ರೀತಿಯಾದ ಲೈಫ್ ಸೆಕ್ಯೂರಿಟಿ ಇರಲ್ಲ. ಆ ಶಾಲೆಯ ಶಿಕ್ಷಕರು ಯಾರು ಕೊಡಲ್ಲ. ನಿಜವಾಗ್ಲೂ ಆ ಸಂಸ್ಥೆ ಸಂಸ್ಥೆಯವರು ಏನು ಕೊಡಲ್ಲ ಅವರಿಗೆ. ಒಂದಷ್ಟು ಒಂದು ಎಂಟು ಸಾವಿರನೋ ಆರು ಸಾವಿರನೋ ಹತ್ತು ಹನ್ನೆರಡು ಸಾವಿರ ಸಂಬಳ ಏನೋ ಕೊಟ್ಟು ಕಿಸಿಂದ ಅವ್ರಿಂದ ದುಡಿಸ್ಕೋತಾರೆ ಹೊರತು ಅವ್ರಿಗೆ ಯಾವುದೇ ರೀತಿಯಾದ ಲೈಫ್ ಸೆಕ್ಯೂರಿಟಿ ಕೊಡಲ್ಲ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಈ ಪ್ರೈವೇಟೈಸೇಷನ್ ಸ್ಕೂಲ್ಗಳಲ್ಲಿ ದುಡಿತಕ್ಕಂಥ ಶಿಕ್ಷಕರು ಒಂದು ಹೊತ್ತಿನ ತುತ್ತಿನ ಅನ್ನ ಅನ್ನಕ್ಕಾಗಿ ಪರದಾಡ್ತಾ ಇದ್ದಾರೆ. ಅವ್ರ ಗೋಳು ಕೇಳೋರು ಯಾರು? ಇವರು ಡೊನೇಷನ್ ಹಾವಳಿ ಏನಿದೆ, ಈ ಒಂದು ಡೊನೇಷನ್ ಹಾವಳಿ ಏನಿದೆ, ಈ ಡೊನೇಷನ್ ಮೂಲಕ ಏನು ಮಾಡ್ತಾರೆ ಅಂತಂದ್ರೆ ತಮ್ಮ ಬಿಲ್ಡಿಂಗ್ ರಿಕ್ರೂಟ್ಮೆಂಟ್ಗಳನ್ನು ಹೆಚ್ಚಿಸ್ಕೊತಾರೆ. ಆಮೇಲೆ ಏನು ಮಾಡ್ತಾರೆ ಅಂದರೆ ತಮ್ಮ ಕುಟುಂಬಗಳ ಆಸ್ತಿಗಳನ್ನು ಹೆಚ್ಚಿಸ್ಕೊತಾರೆ. ಇದನ್ನ ಬಿಟ್ಟು ಬೇರೆ ಏನು ಮಾಡಲ್ಲ ಅವರು. ಹಾಗಾಗಿ ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ, ದಯವಿಟ್ಟು ಸಮಸ್ತ ಕರ್ನಾಟಕ ಮಹಾಜನತೆ ಮತ್ತು ದೇಶದ ಮಹಾಜನತೆಯಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ದಯವಿಟ್ಟು ಕೆಲವೊಂದಿರ್ತಕ್ಕಂಥ ಜ್ವಲಂತ ಸಮಸ್ಯೆಗಳಿಗೆ ನಾವು ಪರಿಹಾರಗಳನ್ನು ಕಂಡುಕೋಬೇಕು ಅಪ್ಪ ಅಂತಂದ್ರೆ, ದಯವಿಟ್ಟು ನಾವು ಕೆಲವೊಂದು ಇಷ್ಟಿರ್ತಕ್ಕಂತಹ ಗುತ್ತಿಗೆ ಆಧಾರದಲ್ಲಿ ದುಡಿತಕ್ಕಂತಹ ಕಾರ್ಮಿಕ ವರ್ಗದವರಿಗೆ ಆಗಿರ್ಬೋದು, ಅಥವಾ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಕ್ಕಂಥ ಅಧಿಕಾರಿ ವರ್ಗದವರಾಗಿರ್ಬೋದು, ಈ ಪ್ರೈವೇಟೈಸೇಷನ್ ಸ್ಕೂಲ್ಗಳಲ್ಲಿ ದುಡಿತಕ್ಕಂಥ ಶಿಕ್ಷಕರಿಗೆ ಆಗಿರ್ಬೋ ಆಗಿರ್ಬೋದು, ಆರೋಗ್ಯ ಇಲಾಖೆಯಲ್ಲಿ ದುಡಿತಕ್ಕಂತಹ ಪ್ರೈವೇಟ್ನ ಎಲ್ಲ ರೀತಿಯ ನೌಕರ ವರ್ಗದವರಾಗಿರ್ಬೋದು, ನ್ಯಾಯ ಸಿಗಬೇಕು ಅಂತಂದರೆ ಎನ್ ಎ ಪಿಗೆ ಅಧಿಕಾರ ನೀವು ಕೊಡಲೇಬೇಕು. National Apni Party ಪಕ್ಷಕ್ಕೆ ಅಧಿಕಾರ ನೀಡಿದ್ದೇ ಆಗಿದ್ದಲ್ಲಿ ಟ್ವೆಂಟಿ ಫೋರ್ ಅವರ್ಸಲ್ಲಿ ಇವರು ಏನು ಪ್ರೈವೇಟೈಸೇಷನ್ ಸ್ಕೂಲ್ಗಳನ್ನು ನಡೆಸ್ತಾ ಇದ್ದಾರೆ, ಇವರಿಗೆಲ್ಲ ಒಂದು ಸಾಂಕೇತಿಕವಾಗಿ ರೂಲ್ಸ್ಗಳನ್ನು ಜಾರಿ ಮಾಡಿ, ಇವರಿಗೆ ಒಂದು ರಿಮೋಟ್ ಕಂಟ್ರೋಲ್ ಥರ ಬ್ರೇಕ್ ಮಾಡಿ, ಡೊನೇಷನ್ ಹಾವಳಿಗೆ ಬ್ರೇಕ್ ಮಾಡಿ, ಸರ್ ಅಂದರೆ ಸರ್ಕಾರಿ ಶಿಕ್ಷಕರಿಗೆ ಶಿಕ್ಷಕರಿಗೆ ಏನು ಸಿಗ್ತಕ್ಕಂಥ ಸೌಲಭ್ಯಗಳನ್ನು ಪ್ರೈವೇಟೈಸೇಷನ್ ಶಾಲೆಗಳಲ್ಲಿ ದುಡಿತಕ್ಕಂಥ ಶಿಕ್ಷಕರಿಗೂ ಸಿಗಬೇಕು. ಆ ರೀತಿಯ ಒಂದು ತಳಹದಿಯನ್ನು ರೂಪಿಸ್ತೀವಿ ಅಂತಕ್ಕಂಥದ್ದನ್ನು ನಾನು ಈ ಮೂಲಕ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಭಾಳ ನೋವಾಗುತ್ತೆ. ಶಿಕ್ಷಕರು ಇವತ್ತು ಬೆಳಗಿನ ಜಾವ, ಇವತ್ತು ರಕ್ಷಾಬಂಧನ, ಬೆಳಗಿನ ಜಾವ ನಂದು ಪೂಜೆ ಪುರಸ್ಕಾರ ಮುಗಿ ಮುಗಿದು ನಾನು ಆಫೀಸ್ಗೆ ಲ್ಯಾಂಡ್ ಆಗಬೇಕು ಅಂತಂದರೆ ಕನಿಷ್ಠ ಹತ್ತುವರೆವರೆಗೂ ನನಗೆ ಟೈಮ್ ಸಿಗಲ್ಲ. ಹತ್ತುವರೆಗೆ ನಾನು ಆಫೀಸ್ಗೆ ಬಂದರೆ ಅಂತಂದರೆ ಕಾರ್ಯಕರ್ತರು ಕೂತಿರ್ತಾರೆ, ಬಂದು ಪಕ್ಷದ ಬಗ್ಗೆ ಚ ಕ್ರಿಯಾತ್ಮಕ ಚಟುವಟಿಕೆಗಳ ಬಗ್ಗೆ ಚರ್ಚೆ ಮಾಡೋಕ್ಕೆ ಬಂದು ಕೂತಿರ್ತಾರೆ. ಇಂಥ ಸಂದರ್ಭದಲ್ಲಿ ನಾನು ಇಂಥ ಕೆಲವೊಂದು ಮನವಿಗಳನ್ನು ತೆಗೆದುಕೊಂಡು ನಾನು ಮಾತಾಡಬೇಕು, ಧ್ವನಿ ಎತ್ತಬೇಕು ಅಂತಂದ್ರೂ ಕೂಡ ನನಗೆ ಸಾಕಷ್ಟು ಸಮಯಾವಕಾಶ ಬೇಕಾಗುತ್ತೆ. ಸೊ ಈಗೀಗ ಈ ಒಂದು ಯೂಟ್ಯೂಬ್ ಲೈವ್ ನನಗೆ ಸಹಕರಿಸಿದ್ದಾರೆ ನಾಡಿನ ಜನತೆ, ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಒಂದು ನೂರು ಜನ ಸಬ್ಸ್ಕ್ರೈಬರ್ ಆಗಿರೋದಕ್ಕಿಂತ ಆಗಿರೋದ್ರಿಂದಲೇ ಈ ಒಂದು ಯೂಟ್ಯೂಬ್ ಲೈವನ್ನು ನಾನು ಬರೋಕ್ಕೆ ಸಾಧ್ಯ ಆಗ್ತಾ ಇದೆ. ಸೊ ದಯವಿಟ್ಟು ಈಗಿರ್ತಕ್ಕಂತಹ ಈಗೇನು ಲೈವನ್ನು ವೀಕ್ಷಿಸ್ತಿದೆ ವೀಕ್ಷಿಸ್ತಿದ್ದೀರಿ ಇಪ್ಪತ್ತ್ಮೂರು ಜನ, ದಯವಿಟ್ಟು ತಾವೆಲ್ಲ ಮೊದಲು ಸಬ್ಸ್ಕ್ರೈಬ್ ಮಾಡಿ. ಯಾಕಂತಂದರೆ ಈ ಒಂದು ಎನ್ ಎ ಪಿ ಪಾರ್ಟಿ ಅಧಿಕಾರಕ್ಕೆ ಬರಬೇಕು ಅಂತಂದರೆ ನಿಮ್ಮ ಆಶೀರ್ವಾದ, ಶ್ರೀರಕ್ಷೆ, ಬೆಂಬಲ ಭಾಳ ಅತ್ಯಗತ್ಯ ಅಂತಕ್ಕಂಥದ್ದನ್ನು ನಾನಿಲ್ಲಿ ಪ್ರಾರ್ಥಿಸ್ಕೊಳ್ತೀನಿ ಮತ್ತು ಭಾವಿಸ್ಕೊಳ್ತೀನಿ.
ದಯವಿಟ್ಟು ಈಗ ಇಪ್ಪತ್ತ್ಮೂರು ಜನ ಲೈವಲ್ಲಿ ಇದ್ದೀರಾ, ದಯವಿಟ್ಟು ಇಪ್ಪತ್ತ್ಮೂರು ಜನ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಕ್ವಿಟ್ ಆಗಬೇಡಿ. ಯಾಕಂತಂದರೆ ಮನನೊಂದು ಶಿಕ್ಷಕರು ಕೆಲವೊಂದು ಜನ ಬೆಳಗಿನಿಂದ ಫೋನ್ ಮಾಡ್ತಾನೆ ಇದ್ದಾರೆ, ಸರ್ ಪ್ರೈವೇಟ್ಗಳ ಸ್ಕೂಲ್ಗಳಲ್ಲಿ ನಮಗೆ ಇಂಪ್ರಿಸನ್ಮೆಂಟ್ ಇಲ್ಲ, ನಮ್ಗೆ ಯಾವುದೇ ರೀತಿಯಾದ ಸೆಕ್ಯೂರಿಟಿ ಇಲ್ಲ, ಬರೀ ಬರೋ ಸಂಬಳದ ಮೇಲೇ ನಾವು ಡಿಪೆಂಡ್ ಆಗಿ ಜೀವನ ಮಾಡ್ತಾ ಇದ್ದೀವಿ, ಯಾವುದೇ ರೀತಿಯಾದ ಇದು ಏನದು ಪೆನ್ಷನ್ ಇಲ್ಲ, ಆ ಥರ ಇದು ಮಾಡ್ತಾ ಇದ್ದಾರೆ. ಹಾಗಾಗಿ ದಯವಿಟ್ಟು ಇದಕ್ಕೆಲ್ಲ ಪರಿಹಾರ ಆಗಬೇಕು ಅಂತಂದರೆ ಈಗಿರೋ ಸರ್ಕಾರಗಳಿಂದ ಸಾಧ್ಯ ಇಲ್ಲ. ಅದಕ್ಕೆ ದಯವಿಟ್ಟು ನಾನು ಕಳಕಳಿಯ ಮನವಿ ಮಾಡ್ಕೊಳ್ತೀನಿ ನಾಡಿನ ಸಮಸ್ತ ಜನತೆಗೆ, ದಯವಿಟ್ಟು ಜ್ವಲಂತ ನಾಡಿನ ಜ್ವಲಂತ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಬೇಕು ವಿತ್ ಇನ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ಅಂತಂದರೆ ದಯವಿಟ್ಟು ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಅಧಿಕಾರ ಕೊಡಬೇಕು ಅಂತದ್ದನ್ನು ನಾನಿಲ್ಲಿ ಬಹಳ ಮಹತ್ವಾಕಾಂಕ್ಷೆಯಿಂದ ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತೀನಿ. ಆತ್ಮೀಯ ಸ್ನೇಹಿತರೆ, ನಾಡಿನ ಎಲ್ಲ ನನ್ನ ಬಂಧು ಮಿತ್ರರಿಗೆ ನಾನು ಬಹಳ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದ್ರ ಮೂಲಕ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಯೂಟ್ಯೂಬ್ ಚಾನಲನ್ನು. ಇದನ್ನು ಒಂದು ಲಕ್ಷಕ್ಕೆ ಗುರಿ ತಲುಪಬೇಕಾಗಿದೆ. ಯಾಕಂದರೆ ಈ ಯೂಟ್ಯೂಬ್ ಚಾನಲ್ ಮೂಲಕನೇ ನಾನು ಎನ್ ಎ ಪಿ ಪಾರ್ಟಿಯನ್ನು ಅಧಿಕಾರಕ್ಕೆ ತರಬೇಕಾಗಿದೆ. ಯಾಕಂತಂದರೆ ಮೀಡಿಯಾದವರು ಅಂತಂದಾಗ ಅವರಿಗೆ ದುಡ್ಡು ಕೊಡಬೇಕಾಗತ್ತೆ. ದುಡ್ಡು ಎಲ್ಲಿಂದ ಕೊಡೋದು? ನಾವು ಎನ್ ಎ ಪಿ ಪಕ್ಷವನ್ನು ಸ್ಥಾಪಿಸಿರೋ ರೀತಿಯಲ್ಲಿ ನೊಂದ ಜನತೆಗೆ, ನೊಂದ ನಿರಾಶ್ರಿತರಿಗೆ ಆಶ್ರಯ ಒದಗಿಸಬೇಕು ಅಂತಂದರೆ, ನಾವೆಲ್ಲ ಒಂದು ಜ್ವಲಂತ ಸಮಸ್ಯೆಗಳಿಗೆ ಪರಿಹಾರ ಕಾಣಬೇಕು ಅಂತಂದರೆ ಅಧಿಕಾರ ಅನ್ನೋ ಅಸ್ತ್ರ ನಮ್ಮ ಕೈಗೆ ಬೇಕೇ ಬೇಕು. ಅದಕ್ಕೆ ರಾಜ್ಯ ಸರ್ಕಾರದ ಮೂಲಕ ನಾನು ಅಧಿಕಾರಕ್ಕೆ ಬಂದಿದ್ದೇ ಆಗಿದ್ದಲ್ಲಿ ನಾಡಿನ ಜ್ವಲಂತ ಸಮಸ್ಯೆಗಳಿಗೆ ವಿತ್ ಇನ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ಪರಿಹಾರ ಕಾಣಿಸ್ಕೋಬೇಕು ಅಂತಂದರೆ ಕಾಣ್ಕೋಬೇಕು ಅಂತಂದರೆ ದಯವಿಟ್ಟು ಎನ್ ಎ ಪಿ ಪಾರ್ಟಿಗೆ ಅಧಿಕಾರ ಬೇಕೇ ಬೇಕು. ಇನ್ನು ಒಬ್ಬರು ಚಿಕ್ಕಮಗಳೂರಿನ ಶೃಂಗೇರಿಯ ಒಬ್ಬರು ರೈತರು ಫೋನ್ ಮಾಡ್ತಾರೆ, ಅಡಿಕೆ ಬೆಳೆ ಸ್ವಲ್ಪ ಮಳೆ ಅತಿಯಾಗಿ, ಮಳೆ ಹೆಚ್ಚಾಗಿ ಕೊಳೆ ನಾಶ ಬಂದು, ಕೊಳೆ ಆಗಿ ಅಡಿಕೆ ಕೊಳೆ ರೋಗ ಬಂದು ನಾಶ ಆಗಿದೆ ಅಂತಕ್ಕಂಥದ್ದನ್ನ ಹೇಳ್ತಾರೆ. ದಯವಿಟ್ಟು ಈ ಮೂಲಕ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೀನಿ, ದಯವಿಟ್ಟು ಅತಿ ಹೆಚ್ಚು ಜನ ಬನ್ನಿ. ಇನ್ನು ಜಸ್ಟ್ ಟ್ವೆಂಟಿ ಮೆಂಬರ್ಸ್ ಇದ್ದೀರಾ. ಯಾಕಂತಂದರೆ ಇದು ಈ ಲೈವ್ ಮುಟ್ಟಬೇಕು, ದಯವಿಟ್ಟು ಶೇರ್ ಮಾಡಿ, ಈ ಲೈವನ್ನು ಎಲ್ಲ ಕಡೆ ಶೇರ್ ಮಾಡಿ, ಜಾಸ್ತಿ ಜನ ಬರಲಿ. ದಯವಿಟ್ಟು ಈ ರಾಜ್ಯ ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊಳ್ತೀನಿ ಆತ್ಮೀಯ ಬಂಧುಗಳೇ, ಈ ಅಡಿಕೆ ಬೆಳೆಗಾರರು ಬಹಳ ಸಂಕಷ್ಟದಲ್ಲಿದ್ದಾರೆ, ಬಹಳ ಅಂದರೆ ಬಹಳ ಸಂಕಷ್ಟದಲ್ಲಿದ್ದಾರೆ. ಅವರಿಗೆ ಪರಿಹಾರ ಒದಗಿಸ್ಕೊಡ್ಬೇಕು ರಾಜ್ಯ ಸರ್ಕಾರ ಇಮ್ಮಿಡಿಯೇಟ್ ಆಗಿ ಮಧ್ಯಸ್ಥಿಕೆ ವಹಿಸಿ ಅಂತಕ್ಕಂಥದ್ದನ್ನು ನಾನಿಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರವೂ ಕೂಡ ಸೊ ತಮಗೆ ಇರ್ತಕ್ಕಂಥ ಒಂದು ಅಧಿಕಾರ ವ್ಯಾಪ್ತಿಯಲ್ಲಿ ನಮ್ಮ ರಾಜ್ಯದ ಅಡಿಕೆ ಬೆಳೆಗಾರರಿಗೆ ಒಂದು ಅನುಕೂಲ ಮಾಡಿಕೊಡ್ಬೇಕು, ಅವರ ಜೀವನಕ್ಕೆ ಬದುಕಿಗೆ ಅನುಕೂಲ ಮಾಡಿಕೊಡ್ಬೇಕು. ಯಾಕಂದರೆ ಅವ್ರ ಇಡೀ ಅಡಿಕೆ ನಾಶ ಆಗಿ ಹೋಗಿದೆ.
ಅವರ ಅಡಿಕೆ ನಾಶ ಆಗಿ ಹೋಗಿದೆ. ಸೊ ಹಾಗಾಗಿ ಅವರಿಗೆ ಬದುಕು ಕ ಈ ಒಂದು ಬದುಕನ್ನು ನಡೆಸೋಕ್ಕೆ ಒಂದು ವರ್ಷ ಬಹಳ ಕಷ್ಟಕರ ಜೀವನ ಸಾಗಿಸಬೇಕಾಗುತ್ತೆ. ಹಾಗಾಗಿ ದಯವಿಟ್ಟು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಎರಡು ಮಧ್ಯಸ್ಥಿಕೆಯನ್ನು ವಹಿಸಿ ದ ದಯವಿಟ್ಟು ತಕ್ಷಣ ಅಡಿಕೆ ಬೆಳೆಗಾರರಿಗೆ, ತೆಂಗು ಬೆಳೆಗಾರರಿಗೆ ಪರಿಹಾರ ಒದಗಿಸ್ಕೊಡ್ಬೇಕು ಅಂತಕ್ಕಂಥದ್ದನ್ನು ಈ ಮೂಲಕ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಇನ್ನು ಹತ್ತು ಹಲವಾರು ಸಮಸ್ಯೆಗಳಿವೆ. ಈಗ ಹೇಳ್ತಾ ಕೂತ್ರೆ ಅದು ಗಂಟೆಗಳು ಸಾಲಲ್ಲ, ದಿನಗಳು ಸಾಲಲ್ಲ. ಅಷ್ಟು ಜ್ವಲಂತ ಸಮಸ್ಯೆಗಳ ಒಂದು ಕಾಲ್ಸ್ಗಳು ಬರ್ತಾನೆ ಇರುತ್ತೆ ಮತ್ತು ಮನವಿಗಳು ಬರ್ತಾನೆ ಇರುತ್ತೆ. ಸೊ ಒಂದೊಂದಾಗಿ ದೈ ದಿನಾಲು ಏನು ಮಾಡ್ತೀವಿ ಅಂತಂದ್ರೆ ಸ್ಟೆಪ್ ಬೈ ಸ್ಟೆಪ್ ಅವುಗಳನ್ನ ನಾವೇನು ಮಾಡ್ತೀವಿ ಅಂತಂದ್ರೆ ಒಂದೊಂದು ಹಂತ ಹಂತವಾಗಿ ಒಂದೊಂದು ವಿಷಯವನ್ನು ತೆಗೆದುಕೊಂಡು ಲೈವ್ ಮಾಡುವುದರ ಮೂಲಕ ನಾವು ಒಂದು ಜ್ವಲಂತ ಸಮಸ್ಯೆಗಳಿಗೆ ಬೆಳಕನ್ನು ಚೆಲ್ಲಿ ಧ್ವನಿ ಎತ್ತುವುದರ ಮೂಲಕ ಪರಿಹಾರ ಕಂಡುಕೊಳ್ಳುವ ಒಂದು ಪ್ರಯತ್ನ ಮಾಡೋಣ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ ದಯವಿಟ್ಟು ಎಲ್ಲ ಮಹನೀಯರಿಗೆ ಈ ಲೈವ್ ಹೆಚ್ಚು ಶೇರ್, ಲೈಕ್, ಕಮೆಂಟ್ ಮಾಡೋದ್ರ ಮೂಲಕ, ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ದಯವಿಟ್ಟು ಈ National Apni Party YouTube ಚಾನಲನ್ನು ಗೆಲ್ಲಿಸ್ಕೊಡ್ಬೇಕು. ಅಷ್ಟೇ ಅಲ್ಲ, National Apni Party ಪಕ್ಷಕ್ಕೆ ದಯವಿಟ್ಟು ಅಧಿಕಾರ ತಂದುಕೊಡ್ಬೇಕು ಅಂತಕ್ಕಂಥದ್ದನ್ನು ಈ ಮೂಲಕ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಕೆಲವೊಂದು ಪ್ರೈವೇಟೈಸೇಷನ್ ಸ್ಕೂಲ್ಸ್ಗಳು ನಾನು ರಾಜ್ಯದಲ್ಲಿ ಸುತ್ತಿದಾಗ ಏನಾಗುತ್ತೆಪ್ಪ ಅಂತಂದರೆ ಎಷ್ಟು ಅಂತಂದರೆ ಲಕ್ಷ ಮೇಲೆ ಇದೆ ಡೊನೇಷನ್, ಲಕ್ಷ ಮೇಲೆ ಲಕ್ಷ ಮೇಲೆ ಡೊನೇಷನನ್ನು ತೆಗೆದುಕೊಳ್ತಾ ಇದ್ದಾರೆ. ಬಿಲ್ಡಿಂಗ್ಸ್ಗಳು, ಅವರ ಒಂದು ರಾಜವೈಭೋಗ ಜೀವನ, ಅವ್ರದ್ದು ಅಂತಿಂತ ಜೀವನ ಅಲ್ಲ, ರಾಜವೈಭೋಗ ಜೀವನ ಅಂತ ಒಂದು ಪ್ರೈವೇಟ್ ಇನ್ಸ್ಟಿಟ್ಯೂಟ್ಗಳನ್ನು ಕಟ್ಕೊಂಡು ಅದರಲ್ಲಿ ಕೆಲವೊಂದು ಅಧಿಕಾರಿಗಳು ಸೀಮಿ ಶಾಮೀಲಾಗಿದ್ದಾರೆ, ಗೊತ್ತಿದೆ ನನಗೆ. ಯಾಕೆಂದರೆ ನಾನು ಸರ್ಕಾರಿ ಶಾಲೆ ಉಳಿಸಿ ಅಂತಕ್ಕಂಥ ಒಂದು ಅಭಿಯಾನ ಹೊರಟಾಗ ಒಬ್ಬ ಪ್ರಾಥಮಿಕ ಶಾಲಾ ಶಿಕ್ಷಕ ಗುಂಡ, ಅವನು ಫುಲ್ ಗುಂಡಾಗಿರಿ, ಪ್ರಾಥಮಿಕ ಶಾಲೆಗಳನ್ನು ಉಳಿಸಿ ಅಂತಕ್ಕಂಥದ್ದು ಯಾಕೆ ಆಂದೋಲನ ಮಾಡ್ತಾ ಇದೀಯಾ, ನಿನ್ನ ಕುತ್ತಿಗೆ ಮೇಲೆ ಕಾಲು ಕೊಡ್ತೀನಿ ನಾನು, ನನಗೆ ನೇರವಾಗಿ ನಾನೇ ನೇರವಾಗಿ ನಾ ನನಗೆ ನೇರವಾಗಿ ದಾಳಿ ಮಾಡ್ತಾರೆ ಅವರು, ನನ್ನ ಮೇಲೇನೆ ನೇರ ನೇರವಾಗಿ ದಾಳಿ ಮಾಡ್ತಾರೆ. ಅಯ್ಯೋ ಅದು ತಡ್ಕೋಬಾರ್ದು, ಆ ರೀತಿಯಾಗಿ ದಾಳಿ ಮಾಡ್ತಾನೆ ಅವನು. ಮತ್ತೆ ಅವನಿಗೆ ರೈಫಲ್ ಯಾರು ಕೊಟ್ಟರೋ ಗೊತ್ತಿಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆಯಾ ಸತ್ತಿದೆಯಾ ಅಂತಾನೂ ಗೊತ್ತಿಲ್ಲ ನನಗೆ. ಅವನಿಗೆ ರೈಫಲ್ ಹೆಂಗೆ ಬಂತು, ಯಾಕೆ ಒಬ್ಬ ಪ್ರಾಥಮಿಕ ಶಾಲಾ ಶಿಕ್ಷಕನಿಗೆ ರೈಫಲ್ ಯಾಕೆ ಬೇಕು, ಗನ್ ಯಾಕೆ ಬೇಕು? ಅವನು ಟೊಂಕಲ್ಲಿ ಗನ್ ಗನ್ನನ್ನು ಇಟ್ಕೊಂಡು ಇದು ಮಾಡ್ತಾನೆ ಅವನು, ಹಾಂ ಸುತ್ತಾಡ್ತಾನೆ. ಇದು ಬಿ ಆಫೀಸ್ ಗಮನಕ್ಕೂ ಇದೆ, ಡಿ ಡಿ ಗಮನಕ್ಕಿದೆ. ಯಾಕಂತಂದರೆ ಅವನು ಈಗ ಮಾಡ್ತಾ ಇರೋದು ಅಧಿಕಾರದ ದರ್ಪ ಅಂತಂದರೆ, ಅವನು ಈ ರೀತಿ ಆಡ್ ಆಡ್ತಾ ಇರೋದು ಚಲ್ಚಲಾಟಾಗಿ ಅಂತಂದರೆ ಅದಕ್ಕೆ ಕಾರಣ ಒಬ್ಬ ಹಿಂದೆ ಇರ್ತಕ್ಕಂಥ ಶಾಸಕ. ಆ ಶಾಸಕಗೆ ತಾಯಿ ಚಾಮುಂಡೇಶ್ವರಿ, ನಿಜವಾಗ್ಲೂ ಆ ನಾಡದ ನಾಡದೇವಿ ಚಾಮುಂಡೇಶ್ವರಿ ಈ ನಾಡನ್ನ ಕಾಯ್ತಾ ಇರೋದು ಸತ್ಯವಾಗಿದ್ದರೆ ಇಂಥವರನ್ನ ಶಿಕ್ಷೆಗೆ ಒಳಪಡಿಸ್ಬೇಕು ಅಂತಕ್ಕಂಥದ್ದನ್ನು ಆ ತಾಯಿಯ ಪಾದಾರವಿಂದಗಳಿಗೆ ಹಣೆಮಣಿದು ನಾನು ಶಿರಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ, ಪ್ರಾರ್ಥಿಸ್ಕೊಳ್ತೀನಿ. ಬಹಳ ಜನ ಇದ್ದಾರೆ ಇಂಥವ್ರು, ಬಹಳ ಬಹಳ ಜನ ಇದ್ದಾರೆ ಇಂಥ ಶಾಸಕರುಗಳು. ಅಂದರೆ ಗುಂಡಾಗಳನ್ನು ಬೆಳೆಸ್ತಕ್ಕಂಥ ಶಾಸಕರು ಬಹಳ ಜನ ಇದ್ದಾರೆ.
ಈ ಶಿಕ್ಷಕರು, ಈ ಆ್ಯಕ್ಟ್, ಈ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಲಿ, ಹೈಸ್ಕೂಲ್ ಶಿಕ್ಷಕರಾಗಲಿ, ಕಾಲೇಜ್ ಶಿಕ್ಷಕರಾಗಲಿ, ಇವರೆಲ್ಲ ಮಕ್ಕಳನ್ನು ಸಮಾಜದಲ್ಲಿ ಮಾನವೀಯ ಮೌಲ್ಯಗಳನ್ನು ಬಿತ್ತುವುದರ ಮೂಲಕ ಸಮಾಜಕ್ಕೆ ಒಂದು ಉತ್ತಮ ಕೊಡುಗೆಗಳನ್ನಾಗಿ ಕೊಡಬೇಕಾದಂತಹ ಸಂದರ್ಭದಲ್ಲಿ ಇವರೆಲ್ಲ ಗುಂಡಾಗಿರಿ ಇಳಿತಾ ಇದ್ದಾರೆ. ಪ್ರತಿಯೊಂದರಲ್ಲೂ ರಾಜಕಾರಣ. ಇವತ್ತು ರಾಜಕಾರಣದ ವ್ಯವಸ್ಥೆ ಯಾಕೆ ಹಾಳಾಗಿದೆ ಅಂತಂದರೆ ಪ್ರತಿಯೊಂದರಲ್ಲೂ ರಾಜಕಾರಣ ಹುಡುಕ್ತಾರೆ. ಈಗ ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ ಇವತ್ತು ಆರ್ಮಿಯಲ್ಲೂ ಕೂಡ ರಾಜಕಾರಣ ತಲೆದೋರಿದೆ, ಪೊಲೀಸ್ ಡಿಪಾರ್ಟ್ಮೆಂಟಲ್ಲೂ ಆರ್ಮಿ ಇದು ರಾಜಕೀಯ ತಲೆದೋರಿದೆ. ಪ್ರತಿಯೊಂದರಲ್ಲೂ ರಾಜಕೀಯ ತಲೆದೋರಿ ಏನಾಗಿದೆ ಅಂತಂದರೆ ಅವರವರ ಜವಾಬ್ದಾರಿಗಳನ್ನ ಮರಿತಾ ಇದ್ದಾರೆ, ಮಾನವೀಯ ಮೌಲ್ಯಗಳ ಕುಸಿತ ಆಗ್ತಾ ಇದೆ. ಮಕ್ಕಳು ಏನು ಈ ಸಮಾಜಕ್ಕೆ ಕೊಡಬೇಕಾದಂಥ ಕೊಡುಗೆಗಳನ್ನು ಕೊಡಬೇಕಾದಂಥ ಸಂದರ್ಭದಲ್ಲಿ ತಮ್ಮ ತಮ್ಮನ್ನೇ ತಾವು ಮೈಮರೆತು ಏನು ಮಾಡ್ತಾ ಇದ್ದಾರೆ ಅಂತಂದರೆ ಸಮಾಜಕ್ಕೆ ಕಂಟಕಗಳಾಗಿ ಬೆಳೀತಾ ಇದ್ದಾರೆ. ಇಂಥವು ಬಹಳಷ್ಟು ಉದಾಹರಣೆಗಳಿವೆ. ಇವತ್ತು ರಾಜ್ಯದಲ್ಲಾಗಿರ್ಬೋದು, ದೇಶದಲ್ಲಾಗಿರ್ಬೋದು, ಕೊಲೆ, ಸುಲಿಗೆ, ಅತ್ಯಾಚಾರ, ದರೋಡೆ, ಕಳ್ಳತನ ಇವೆಲ್ಲ ಹೆಚ್ಚಾಗಕ್ಕೆ ಕಾರಣ ಏನು? ಆರ್ಥಿಕ ಮುಗ್ಗಟ್ಟು ಎದುರಿಸ್ತಾ ಇದೀವಿ ನಾವು ದೇಶದಲ್ಲಿ. ಫಸ್ಟ್ ಇದನ್ನ ತಿಳ್ಕೋಬೇಕಾಗಿದೆ, ಆರ್ಥಿಕ ಮುಗ್ಗಟ್ಟನ್ನ ಎದುರಿಸ್ತಾ ಇದೀವಿ. ಯಾಕೆ ಆರ್ಥಿಕ ಮುಗ್ಗಟ್ಟನ್ನ ಎದುರಿಸ್ತಾ ಇದೀವಿ ಅಂತಂದ್ರೆ, ನೀವು ಹೇಳ್ಬೋದು ಕೂಲಿಕಾರಿಗೆ ಆರ್ನೂರು ರೂಪಾಯಿ ಇದೆ, ಸಾವಿರ ರೂಪಾಯಿ ಇದೆ, ಹಂಗಿದೆ ಹಿಂಗಿದೆ, ಇದು ಹೆಚ್ಚಾಗಿದೆ, ಅದು ಹೆಚ್ಚಾಗಿದೆ, ನೀವೆಲ್ಲ ಹೇಳ್ಬೋದು. ಆದ್ರೆ ಆರ್ಥಿಕ ಮುಗ್ಗಟ್ಟನ್ನ ಎದುರಿಸಕ್ಕೆ ಕಾರಣ ಅಂತಂದ್ರೆ ಹಣದುಬ್ಬರ. ಹಣದುಬ್ಬರದಿಂದ ಏನಾಗ್ತಾ ಇದೆ ಅಂತಂದ್ರೆ ಆರ್ಥಿಕ ಮುಗ್ಗಟ್ಟನ್ನ ಎದುರಿಸ್ತಾ ಇದೀವಿ. ಈ ಹಣದುಬ್ಬರ ಇಳಿತ ಏರಿಕೆ ಕಾರಣಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ನಾಡಿನ ಸಾರಿ ದೇಶದ ಆಡಳಿತದ ಶೈಲಿಯಲ್ಲಿ ಏನ್ ಕೆಲವೊಂದು ಮಾರ್ಪಾಡುಗಳನ್ನ ಮಾಡಿಕೊಂಡು ಆ ಒಂದು ದೂರದೃಷ್ಟಿ ಇಲ್ಲದೆ ಆಡಳಿತವನ್ನು ನಡೆಸ್ತಕ್ಕಂತಹ ದೇಶದ ಪ್ರಧಾನಿಗಳಾಗಿರ್ಬೋದು, ದೇಶದ ಕೆಲವೊಂದು ಮಂತ್ರಿಮಂಡಲ ಆಗಿರ್ಬೋದು, ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗದಲ್ಲಿ ಇರ್ತಕ್ಕಂಥ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂತಹ ಅಧಿಕಾರಿ ವರ್ಗದವರಾಗಿರ್ಬೋದು, ತಾವು ಏನು ಆಡಳಿತದ ಕೆಲವೊಂದು ಕ್ರಮಗಳನ್ನು ಅನುಸರಿಸ್ತಾ ಇದ್ದಾರೋ ಅದರಿಂದ ಏನಾಗ್ತಾ ಇದೆ ಅಂತಂದ್ರೆ ಕೆಲವು ಏರಿಳಿತಗಳನ್ನ ಕಾಣ್ತಾ ಇದೆ ಮತ್ತು ಹಣದುಬ್ಬರವನ್ನ ಕಾಣ್ತಾ ಇದ್ದೀವಿ. ಅಷ್ಟೇ ಅಲ್ಲ, ಆರ್ಥಿಕ ಮುಗ್ಗಟ್ಟನ್ನು ನಾವು ಎದುರಿಸ್ತಾ ಇದ್ದೀವಿ. ಇನ್ನೂ ಅನೇಕ ಎಷ್ಟೋ ಜನ ಇದ್ದಾರೆ ಆತ್ಮೀಯ ಬಂಧುಗಳೇ, ಆತ್ಮೀಯ ಸ್ನೇಹಿತರೆ, ಎಷ್ಟೋ ಜನ ಇದ್ದಾರೆ, ಎಷ್ಟೋ ಜನ ಎಷ್ಟೋ ಜನಕ್ಕೆ ಅನ್ನ ಇಲ್ಲ, ಬಟ್ಟೆ ಇಲ್ಲ, ಇರೋಕೆ ಸೂರಿಲ್ಲ. ನಾವು ನೋಡ್ ನಾನು ಸ್ವತಃ ನೋಡಿದ್ದೀನಿ, ರಾಜ್ಯ ಸುತ್ತಿ ಸ್ವತಃ ನೋಡಿದ್ದೀನಿ. ವಿಶ್ವಗುರು ಭಾರತ ಆಗಕ್ಕೆ ಹೇಗೆ ಸಾಧ್ಯ? ಕರ್ನಾಟಕದಲ್ಲಿ ಅನೇಕ ಸಾವಿರಾರು ಜ್ವಲಂತ ಸಮಸ್ಯೆಗಳಿವೆ. ಇನ್ನು ದೇಶದಲ್ಲಿ ಎಷ್ಟು ಜ್ವಲಂತ ಸಮಸ್ಯೆಗಳಿರ್ಲಿಕ್ಕಿಲ್ಲ. ನಿಜವಾಗ್ಲೂ ಹೇಳ್ತೀನಿ ನಾನು, ಉತ್ತರಾಖಂಡ, ಉತ್ತರ ಪ್ರದೇಶ, ಕೆಲವೊಂದು ರಾಜಸ್ಥಾನ, ಕೆಲವೊಂದು ರಾಜ್ಯಗಳಿಂದ ನನಗೆ ನನ್ನ ನ್ಯಾಷನಲ್ ಅಪ್ನಿ ಪಾರ್ಟಿಯ ಕಾರ್ಯಕರ್ತರು ಫೋನ್ ಮಾಡ್ತಾರೆ. ಫೋನ್ ಮಾಡಿ ಅಲ್ಲಿ ಹಳ್ಳಿ ಹಳ್ಳಿಗಳ ಒಂದು ಸಮಸ್ಯೆಗಳನ್ನು ನನ್ನ ಮುಂದೆ ತೆರೆದಿರ್ತಾರೆ. ಅಯ್ಯೋ ಬೇಡ ಅದು. ನಿಜವಾಗ್ಲೂ ಇನ್ನೂ ಕೆಲವೊಂದು ಹಳ್ಳಿಗಳಿಗೆ ರಸ್ತೆಗಳಿಲ್ಲ, ಕುಡಿಯೋಕ್ಕೆ ಶುದ್ಧವಾದ ನೀರಿಲ್ಲ, ಸರಿಯಾಗಿ ಕೈ ತುಂಬ ಕೆಲಸ ಇಲ್ಲ, ಸಂಬಳ ಇಲ್ಲ, ಇಂಥ ಅನೇಕ ಜ್ವಲಂತ ಸಮಸ್ಯೆಗಳನ್ನು ಭಾರತ ದೇಶ ಎದುರಿಸ್ತಾ ಇದೆ.
ಮಕ್ಕಳ ಮೂಲಕ ಜನಸಂಖ್ಯಾ ಪಿಡುಗ ನಿವಾರಣೆಗೆ ತೆಗೆದುಕೊಳ್ತಕ್ಕಂಥ ಸುರಕ್ಷತಾ ಕ್ರಮಗಳ ಬಗ್ಗೆ ಅಧ್ಯಯನ ಮಾಡ ಇದು ಮಾಡ್ತಾರೆ, ಬೋಧನೆ ಮಾಡ್ತಾರೆ. ಹತ್ತು ಹಲವು ಸಮಸ್ಯೆಗಳಿಗೆ ವಾಯು ಮಾಲಿನ್ಯ, ಜಲ ಮಾಲಿನ್ಯ, ವಿದ್ಯುತ್ ಮಾ ಪ್ರತಿಯೊಂದು ಇದರ ಬಗ್ಗೆ ಸಾಂಕೇತಿಕವಾಗಿ ಎಲ್ಲವನ್ನ ತೆಗೆದುಕೊಂಡು ಬೋಧನೆ ಮಾಡ್ತಾ ಇರ್ತಾರೆ. ಆದರೆ ಅಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಬೋಧನೆ ಬೋರ್ಗರೆಯುವ ಕಲ್ಲಿನ ಮೇಲೆ ನೀರು ಸುರಿದಂಗೆ ಆಗ್ತಾ ಇದೆ. ಯಾಕೆ ಹಿಂಗಾಗ್ತಾ ಇದೆ ಅಂತಂದ್ರೆ ನಾಡಿನ ಆಡಳಿತ ಶೈಲಿಯಲ್ಲಿ ದೂರದೃಷ್ಟಿ ಮತ್ತು ದಿವ್ಯ ದೃಷ್ಟಿ ಇಲ್ಲದೆ ಇದ್ದ ಇದ್ದದ್ದಕ್ಕಾಗಿ ಅಂತಕ್ಕಂಥದ್ದನ್ನ ನಾವಿಲ್ಲಿ ಅಲ್ಲಗಳೆಯಬಾರ್ದು. ಯಾಕೆಂದ್ರೆ ನಮ್ಮನ್ನ ಆಳ್ತಕ್ಕಂತಹ ದೊರೆಗಳು ದೇಶದ ಪ್ರಧಾನಿಗಳಾಗಿರ್ಬೋದು, ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ಬೋದು, ಅವರಿಗೆ ದಿವ್ಯ ದೃಷ್ಟಿ ಮತ್ತು ದೂರದೃಷ್ಟಿ ಇರಬೇಕು. ಎಲ್ಲ ವರ್ಗದವರು ಇಲ್ಲಿ ನಮ್ಮ ಭಾರತ ವೈವಿಧ್ಯತೆಯಲ್ಲಿ ಏಕತೆಯನ್ನು ಹೊಂದಿರತಕ್ಕಂಥ ರಾಷ್ಟ್ರ, ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿರತಕ್ಕಂಥ ರಾಷ್ಟ್ರ, ವಿವಿಧ ಜಾತಿ ಹಲವು ಧರ್ಮಗಳ ಬೀಡನ್ನು ಹೊಂದಿರತಕ್ಕಂಥ ರಾಷ್ಟ್ರ. ಇದು ಒಂದು ಜಾತ್ಯತೀತ ರಾಷ್ಟ್ರವಾಗಿರೋದ್ರಿಂದ ಎಲ್ಲ ಧರ್ಮ ಜಾತಿಗಳನ್ನು ಒಗ್ಗೂಡಿಸಿಕೊಂಡು ಸರ್ವ ಸಮಾನತೆಯ ದೃಷ್ಟಿಯಿಂದ ಎಲ್ಲರ ಒಂದು ಶ್ರೇಯೋಭಿವೃದ್ಧಿಗಾಗಿ ನಾವು ಯೋಜನೆಗಳನ್ನು ರೂಪಿಸಬೇಕಾಗಿತ್ತೆ, ಹಲವಾರು ತಾರ್ಕಿಕ ಕ್ರಮಗಳನ್ನು ತೆಗೆದುಕೊಳ್ಳಲೇಬೇಕಾಗುತ್ತೆ. ಇಲ್ಲಿ ಯಾರೂ ಮೇಲು ಕೀಳು ಅಂತಕ್ಕಂಥ ಮನೋಭಾವನೆ ಬರಲ್ಲ. ಯಾಕಂತಂದ್ರೆ ಎಲ್ಲರೂ ಸರ್ವ ಜನಾಂಗದವರು ಮನುಷ್ಯರೇ. ಮಾನವ ಕುಲಕೋಟಿ ಒಂದು ಅಂತಕ್ಕಂಥದ್ದನ್ನು ವಿಶ್ವಗುರು ಬಸವಣ್ಣನವರು ಸಾರಿದ್ದಾರೆ. ಸ್ವಾಮಿ ವಿವೇಕಾನಂದರು ಕೂಡ ಅದನ್ನೇ ಹೇಳಿರೋದು, ಮಾನವ ಕುಲಕೋಟಿ ಒಂದು, ವಿಶ್ವದಲ್ಲಿಯೇ ಮಾನವ ಕುಲಕೋಟಿ ಒಂದು, ಮಾನವ ಕುಲಕೋಟಿ ಒಂದು ಅಂತಕ್ಕಂಥದ್ದನ್ನು ಸಾರುವುದನ್ನು ಇಡೀ ಪ್ರಪಂಚಕ್ಕೆ ತೋರಿಸ್ಕೊಟ್ಟಿರ್ತಕ್ಕಂಥ ನಮ್ಮ ಭಾರತೀಯ ಶೈಲಿಯ ಸನಾತನ ಪರಂಪರೆಯ ಏನು ವೇದ ಮುನಿ ವ್ಯಾಸ ಋಷಿಗಳು ಇದ್ದಾರೆ, ಅವರಿಂದ ತಪೋವನವನ್ನು ಕಟ್ಟಿರ್ತಕ್ಕಂಥ ಈ ದಿವ್ಯ ಪುಣ್ಯ ಭೂಮಿಯಲ್ಲಿ ನಾವೆಲ್ಲ ಬದುಕ್ತಾ ಇದ್ದೀವಿ ಅಂತಂದರೆ ದಯವಿಟ್ಟು ಮಾನವೀಯ ಮೌಲ್ಯಗಳನ್ನು ಅರಿಸ್ಕೊಂಡು ಸಂಸ್ಕೃತಿ, ಪಾರಂಪರಿಕೆ, ವೈವಿಧ್ಯತೆ, ಆಚಾರ ವಿಚಾರ, ಸಂಸ್ಕೃತಿಗಳನ್ನು ರೂಢಿಸ್ಕೊಂಡು ನಾವು ಬದು ಬದುಕಬೇಕಾಗಿದೆ. ಇವತ್ತಿನ ಜನಜೀವನ ಶೈಲಿ, ಇವತ್ತಿನ ಒಂದು ಪರಿಸರದ ವಾತಾವರಣದ ಶೈಲಿ ಎಲ್ಲಿ ಯಾವ ರೀತಿ ಮುಟ್ತಾ ಇದೆ ಅಂತಂದರೆ ನಿಜವಾಗ್ಲೂ ನಮಗೆ ನೋವಾಗುತ್ತೆ, ಭಾಳ ನೋವಾಗುತ್ತೆ. ಅಷ್ಟೆಲ್ಲ ಭಾರತದಲ್ಲಾಗಲಿ ಅಥವಾ ರಾಜ್ಯದಲ್ಲಾಗಲಿ ರಾಜ್ಯದಲ್ಲಾಗಲಿ ಅನೇಕ ಜ್ವಲಂತ ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇದ್ದೀವಿ. ದಿನಾಲೂ ಪ್ರತಿಯೊಂದು ಹಂತದ ನೋವುಗಳಿಗೆ ಏನು ಮಾಡ್ತಾ ಇದ್ದಾರೆ ಅಂತಂದರೆ ಯಾರಾದರೂ ಸಣ್ಣ ಪುಟ್ಟ ಪಾರ್ಟಿಗಳ ಹತ್ರ ಆಗಿರ್ಬೋದು, ನಾನು ಅದನ್ನೆಲ್ಲ ಮಾತಾಡೋಕೆ ಹೋಗಲ್ಲ. ನನಗೆ ನಾ ನೇರವಾಗಿ ನನಗೆ ಕಾಲ್ಸ್ಗಳನ್ನು ಬರ್ತಾ ಇರೋದ್ರಿಂದ ದಯವಿಟ್ಟು ನಾನು ಅನುಸರಿಸಬೇಕಾಗಿರ್ತಕ್ಕಂಥ ಕ್ರಮಗಳು ಬಹಳ ಇದೆ, ಯೋಜನೆಗಳನ್ನು ರೂಪಿಸಬೇಕಾಗಿರ್ತಕ್ಕಂಥ ಕ್ರಮಗಳನ್ನು ತೆಗೆದುಕೊಳ್ಬೇಕಾಗಿರ್ತಕ್ಕಂಥದ್ದು ಬಹಳ ಇದೆ, ತುರ್ತು ಕ್ರಮಗಳನ್ನು ತೆಗೆದುಕೊಳ್ಬೇಕಾಗಿರ್ತಕ್ಕಂಥದ್ದು ಬಹಳ ಇದೆ. ಅದಕ್ಕೆ ನಾನು ನಾಡಿನ ಜನತೆಯಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಈ ಯೂಟ್ಯೂಬ್ ಲೈವನ್ನು ಹೆಚ್ಚು ಲ ಶೇರ್, ಲೈಕ್, ಕಮೆಂಟ್ ಮಾಡೋದ್ರ ಮೂಲಕ, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ಗೆಲ್ಲಿಸ್ಕೊಡ್ಬೇಕು. ಈ ಯೂಟ್ಯೂಬ್ ಚಾನೆಲ್ ನಿಮ್ಮಿಂದ ನಿಮ್ಮ ಒಂದು ಕರ್ನಾಟಕ ಜನತಾ ಅಂಬಾರಿ ಅಂತಕ್ಕಂಥದ್ದು National Apni Party. ಈ National Apni ಪಾರ್ಟಿಯನ್ನು ನೀವು ಗೆಲ್ಲಿಸಿಕೊಟ್ಟಿದ್ದೇ ಆಗಿದ್ದಲ್ಲಿ ಖಂಡಿತವಾಗ್ಲೂ ಮುಂದೊಂದು ದಿನ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಸನ್ನದ್ಧ ಕರ್ನಾಟಕ, ಸಂಕಲ್ಪ ಕರ್ನಾಟಕ ಕಟ್ಟುವಲ್ಲಿ ನಾನು ಉತ್ತಮವಾದ ಹೆಜ್ಜೆ ಹಾಕ್ತೀನಿ. ಸರ್ವ ಜನಾಂಗದ ಶಾಂತಿಯ ತೋಟವನ್ನು ಎತ್ತಿ ಹಿಡಿಯುವುದರ ಮೂಲಕ ಸರ್ವ ವರ್ಗದವರ ಏಳಿಗೆಗಾಗಿ ಮತ್ತು ಸರ್ವಾಂಗೀಣ ನಾಡಿನ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಕನ್ನಡ ನೆಲ ಜಲ ಭಾಷೆಯನ್ನು ಗೌರವಿಸಿ ಗೌ ಮತ್ತು ಭಾತೃತ್ವವನ್ನು ಎತ್ತಿ ಹಿಡಿಯುವುದರ ಮೂಲಕ ಪ್ರಜಾಪ್ರಭುತ್ವದ ಸನ್ನಿಧಿಯಲ್ಲಿ ಸಂವಿಧಾನದ ಆಶಯವನ್ನು ಎತ್ತಿ ಹಿಡಿಯುವುದರ ಮೂಲಕ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸಿ ಗೊಳಿಸುವುದರ ಮೂಲಕ ನಾನು ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ಒಂದು ಉತ್ತಮವಾದ ವೇದಿಕೆಯಲ್ಲಿ ಜನರಿಗೆ ಒಂದು ಜನಹಿತ ಆಡಳಿತವನ್ನು ತರುವಲ್ಲಿ ನಾನು ಉತ್ತಮವಾದ ರಹದಾರಿಯನ್ನು ಕಂಡುಕೊಳ್ಳುವಲ್ಲಿ ನಾನು ಫಲಿಸಲಿದ್ದೇನೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ಇನ್ನೂ ಅನೇಕ ಜ್ವಲಂತ ಸಮಸ್ಯೆಗಳಿವೆ. ದಿನಾಲೂ ನಾನು ದಿನಾಲೂ ನಾನು ಹತ್ತುವರೆಯಿಂದ ಲೈವ್ ಬರ್ತೀನಿ, ಈ ಒಂದು ಯೂಟ್ಯೂಬ್ ಲೈವನ್ನು ಬರ್ತೀನಿ. ಯೂಟ್ಯೂಬ್ ಲೈವ್ ಬರುವುದರ ಮೂಲಕ ಪ್ರತಿಯೊಂದು ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ಲುತ್ತಾ ಸುದೀರ್ಘವಾದ ಚರ್ಚೆ ಮಾಡಿ ನಾನು ಜನರಲ್ಲಿ ಜಾಗೃತಿಯನ್ನು ತರುವುದರ ಮೂಲಕ ಈ ಒಂದು ಸೋಷಿಯಲ್ ಮೀಡಿಯಾವನ್ನು ಚೆನ್ನಾಗಿ ಉತ್ತಮವಾಗಿ ವೇದಿಕೆಯಾಗಿ ಬಳಸಿಕೊಂಡು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಇರುವುದು ಒಂದೇ ಪರಿಹಾರ, ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಅಧಿಕಾರ. ನಿಮ್ಮೆಲ್ಲರ ಆಶೀರ್ವಾದ, ಶ್ರೀರಕ್ಷೆ, ಬೆಂಬಲದ ಅವಶ್ಯಕತೆ ಇದೆ ಎಂದು ಪ್ರಾರ್ಥಿಸಿಕೊಳ್ಳುತ್ತಾ ನಾಡಿನ ಎಲ್ಲ ಸಮಸ್ತ ಜನತೆಯ ಪಾದಾರವಿಂದಗಳಲ್ಲಿ ಹಣೆಮಣಿದು ನಾಡಿನ ಸಮಸ್ತ ಜನತೆಗೆ ರಕ್ಷಾಬಂಧನದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ವರಮ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಇನ್ನು ಮುಂದೆ ಬರುವ ಎಲ್ಲ ರೀತಿಯ ದಿನಗಳು ಉತ್ತಮವಾಗಿರ್ತಕ್ಕಂತಹ ವೇದಿಕೆಗಳಾಗಲಿ, ಉತ್ತಮವಾಗಿರ್ತಕ್ಕಂಥ ದಿನಗಳಾಗಲಿ, ಆ ನಾಡದ ನಾಡದೇವಿ ಚಾಮುಂಡೇಶ್ವರಿ ತಮ್ಮೆಲ್ಲರನ್ನ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ತಮ್ಮೆಲ್ಲರಿಗೂ ಆಯುರಾರೋಗ್ಯ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಎಂದು ಪ್ರಾರ್ಥಿಸಿಕೊಳ್ಳುತ್ತಾ, ನಾಡಿನ ಸುಭಿಕ್ಷೆಗಾಗಿ ಆ ನಾಡದೇವಿಯಲ್ಲಿ ಪಾದಾರವಿಂದಗಳಲ್ಲಿ ಹಣೆಮಣಿದು ಮೊರೆ ಇಡುತ್ತಾ ಆ ನಾಡದೇವಿಯಲ್ಲಿ ಸದಾ ಪ್ರಾರ್ಥಿಸಿಕೊಳ್ಳುತ್ತಾ ನಾಡಿನ ಜನತೆಗೆ ಒಳ್ಳೆಯದಾಗಲಿ ಎಂದು ಪ್ರಾರ್ಥಿಸಿಕೊಳ್ಳುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲ್ಲರಿಗೂ ಶುಭವಾಗಲಿ. ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದರ ಮೂಲಕ, ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ಈ ವಿಡಿಯೋವನ್ನಾಗಲಿ ಅಥವಾ ಈ ಯೂಟ್ಯೂಬ್ ಚಾನಲನ್ನಾಗಲಿ ದಯವಿಟ್ಟು ಹರಸಿ ಹಾರೈಸಿ ಪ್ರೋತ್ಸಾಹಿಸಬೇಕು, ಸಬ್ಸ್ಕ್ರೈಬ್ ಮಾಡಬೇಕು. ಇದು ನಾನು ಎವ್ರಿ ಡೇ ಲೈವ್ ಬರೋದ್ರಿಂದ ಇದು ಆದಷ್ಟು ಬೇಗ ಸುಮಾರು ಒಂದು ಹತ್ತು ಲಕ್ಷ ಸದಸ್ಯರ ಗಡಿ ದಾಟಬೇಕು. ಯಾಕಪ್ಪ ಅಂತಂದರೆ ಒಂದು ಲೈವ್ ಮುಟ್ಟಬೇಕು, ಒಂದು ಜನಜಾಗೃತಿ ತಲುಪಬೇಕು ಅಂತಂದರೆ ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಸಬ್ಸ್ಕ್ರೈಬ್ ಆದರೆ ಮಾತ್ರ ಸಾಧ್ಯ ಅಂತಕ್ಕಂಥದ್ದನ್ನು ಮನಗಂಡು ನಾನು ಈ ಮೂಲಕ ಮನವಿ ಮಾಡ್ಕೊಳ್ತೀನಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಕರ್ನಾಟಕ ಮಾತೆ.